ಸಚಿವರು ರಾಜೀನಾಮೆ ನೀಡಲಿ ಸಚಿವರು ರಾಜೀನಾಮೆ ನೀಡಲಿ ಬೇಕೇ ಬೇಕು ಬೇಕೇ ಬೇಕು ಕನ್ನಡ ವಿರೋಧಿ ಮಂತ್ರಿಗೆ ಕನ್ನಡ ಭಾರತ ಮಂತ್ರಿಗೆ ಕನ್ನಡಕ್ಕೆ ಅವಮಾನ ಮಾಡಿದ ಮಂತ್ರಿಗೆ ಅವಿವೇಕಿ ಮಂತ್ರಿಗೆ ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು ಭ್ರಷ್ಟ ರಾಜಕಾರಣಿಗೆ ಕನ್ನಡ ವಿರೋಧಿ ರಾಜಕಾರಣಿಗೆ ಕನ್ನಡಕ್ಕೆ ಅವಮಾನ ಮಾಡಿದಂಥ ರಾಜಕಾರಣಿಗೆ ಸಂಜೆ ಅವರು ಮುಖ್ಯಮಂತ್ರಿ ಆಗಿದ್ರು ಬಂಗಾರಪ್ಪನವರು ದೇವರಂತೆ ಅವರು ಯಾಕಂದ್ರೆ ಅವರು ನಿಜವಾದ ಕನ್ನಡಿಗರು ಅವರ ಹೊಟ್ಟೆಯಲ್ಲಿ ಹುಟ್ಟಿ ಹೊತ್ತೇಲಿ ತೆಗೆದು ಇವತ್ತು ಕರ್ನಾಟಕಕ್ಕೆ ಇವತ್ತು ಮಧು ಬಂಗಾರಪ್ಪ ಬಂಗಾರಪ್ಪನ ಮಗ ಅವರು ಅವನು ಒಬ್ಬ ಮಗ ತೀರ್ಥಬೇಕಾಗುತ್ತೆ ಯಾರಿಗೆ ಯಾಕೋ ಹವಾಮಾನ ಮಾಡ್ತಾವ್ರೆ ತಹಸೀಲ್ದಾರ್ ಯಾಕೆ ಹವಾಮಾನ ಮಾಡ್ತಾವ್ರೆ ನಾವು ಮಧು ಬಂಗಾರಪ್ಪನಿಗೆ ಅವನಿಗೆ ಬೇಕೇ ಕೊಟ್ಟಿದ್ದ కన్నడ విరోధి సచవరిగా కన్నడ విరోధి సచవరిగా కన్నడ విరోధి సచవరిగా గౌరవ సచవరిగా రాజీనామలి రాజీనామలి మధు భంగీరప్ప కన్నడ విరోధి మధు భంగీరప్ప கன்னட விரோதி மது பகீரப்பை கன்னட விரோத கன்னட விரோதி மது பகீரப்பை ಮಧು ಬಂಗಾರಪ್ಪನಿಗೆ ಧಿಕ್ಕಾರ ಧಿಕಾರ ಸಚಿವ ಮಧು ಬಂಗಾರಪ್ಪನಿಗೆ ಧಿಕಾರ ಧಿಕಾರ ವಿರೋಧಿ ಮಧು ಬಂಗಾರಪ್ಪನಿಗೆ ಧಿಕ್ಕಾರ ಧಿಕ್ಕ ರಾಜೀನಾಮೆ ರಾಜೀನಾಮೆ ಕೊಡಲಿ ಬಂಗಾರಪ್ಪ ರಾಜೀನಾಮೆ ಕೊಡಲಿ ರಾಜೀನಾಮೆ ಕೊಡಲಿ ರಾಜೀನಾಮಾ ಬರಗಾಲ ಬೇಕೆ ಬ್ಯಾಕ್ ಬೇಕೆ ಬೇಕು ಎಲ್ಲಿ ತನಕ ಹೋರಾಟ

ಧಿಕಾರ ಧಿಕಾರ ಮಧು ಬಂಗಾರಪ್ಪನಿಗೆ ಧಿಕಾರ ಧಿಕಾರ ಮಧು ಬಂಗಾರಪ್ಪನಿಗೆ ಧಿಕಾರ ಧಿಕಾರ ರಾಜೀನಾಮೆ ಕೊಡಲೆ ಈ ಕೂಡಲೇ ರಾಜೀನಾಮೆ ಕೊಡಲಿ ಇದು ಬಂಗಾರಪ್ಪ ರಾಜೀನಾಮೆ ಕೊಡಲಿ ರಾಜೀನಾಮೆ ಬಂಗಾರಪ್ಪ ರಾಜೀನಾಮೆ ಕೊಡಲೆ ರಾಜೀನಾಮೆ ಬೇಕು ನ್ಯಾಯ ಬೇಕು ಅದಕ್ಕಾಗಿ ಹೋರಾಟ ನ್ಯಾಯಕ್ಕಾಗಿ ಹೋರಾಟ ಹೋರಾಟ ಎಲ್ಲುವರೆಗೂ ಹೋರಾಟ तनक हा न बुक प्लाइोपारो निकारा सिखाराधिकारो निकारा ಇರುವಂಥ ವ್ಯಕ್ತಿಯನ್ನು ಸಚಿವರನ್ನಾಗಿ ಮಾಡೋದು ಕೂಡ ನಮ್ಮ ಈ ನಾಡಿನ ದುರಂತ ಕನ್ನಡ ಕನ್ನಡಿಗ ಕರ್ನಾಟಕ ಯಾವತ್ತೂ ಕೂಡ ಶಾಶ್ವತವಾಗಿರಬೇಕು ಕನ್ನಡ ಸಾರ್ವಭೌಮ ಭಾಷೆ ಆಗಬೇಕು ಕನ್ನಡಿಗ ಸ್ವಾಭಿಮಾನಿ ಕನ್ನಡಿಗನಾಗಬೇಕು ಅನ್ನೋ ಆಲೋಚನೆಗಳನ್ನು ಇಟ್ಟುಕೊಂಡು ನಿರಂತರವಾಗಿ ಯಾರು ಕೂಡ ಅದೆಲ್ಲ ಕೂಡ ಕಲಿತ ಸಚಿವರಾಗಿ ಹೋರಾಟಗಾರರು ಮೈಸೂರಿನಲ್ಲಿ ಇರ್ತಕ್ಕಂಥ ಕ್ರಿಯಾ ಸಮಿತಿ ಹೋರಾಟಗಾರ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಮಾನ್ಯ ಮಧು ಭಂಗೀರಪ್ಪನವ್ರಿಗೆ ಧಿಕ್ಕಾರಗಳ ಹೋಗುವುದ್ರ ಮೂಲಕ ಈ ಕೂಡಲೇ ಅವ್ರನ್ನ ಸಚಿವ ಸ್ಥಾನದಿಂದ ರಾಜೀನಾಮೆ ಕೊಡಬೇಕು ರಾಜೀನಾಮೆ ಕೊಡಲಿಲ್ಲ ಅಂದ್ರೆ ನೈತಿಕತೆ ಹೊತ್ತು ಆ ಎಂ ಎಲ್ ಎ ಸ್ಥಾನಕ್ಕೆ ಅವರು ಅವ್ರನ್ನ ರಾಜೀನಾಮೆ ಪಡಿಬೇಕು ಅಂತ ನಮ್ಮ ಸಮಸ್ತ ಮೈಸೂರಿನ ನಾಗರಿಕರು ನಾವೆಲ್ಲ ಕನ್ನಡ ಪರ ಹೋರಾಟಗಾರರು ಆಗ್ರಹಿಸುವ ಮೂಲಕ ಒತ್ತಾಯಿಸ್ತವೆ ಬೇಕೇ ಬೇಕು ಬೇಕೇ ಬೇಕು ಕನ್ನಡವನ್ನ ಕಕ್ಕೊಲೆ ಮಾಡಿದ ಮಧು ಬಂಗೀರ ಪ್ಲಂಗೈ ಕನ್ನಡವನ್ನ ಕರೆಗಣಿಸಿದ ಮಧು ಬಂಗೀರ ಪ್ಲಾನ್ ಗೈ ಕನ್ನಡವೇ ಬಾರದ ಕನ್ನಡ ಸಚಿವ ಶಿಕ್ಷಣ ಸಚಿವ ಮಧು ಬೇಕೇ ಬೇಕು ಬೇಕೇ ಬೇಕು ರಾಜೀನಾಮೆ ನೀಡಲಿ ರಾಜೀನಾಮೆ ನೀಡಲಿ ರಾಜೀನಾಮೆ ನೀಡಲಿ ರಾಜೀನಾಮೆ ನೀಡಲಿ ಬೇಕೇ ಬೇಕು ಬೇಕೇ ಬೇಕು ಕನ್ನಡ ವಿರೋಧಿಗೆ ಕನ್ನಡ ವಿರೋಧಿಗೆ ಕನ್ನಡವನ್ನು ಕಡೆಗಣಿಸಿದ ಅಭಿವೇಕಿ ಸಚಿವರಿಗೆ ಬೇಕೇ ಬೇಕು ಬೇಕೇ ಬೇಕು ಎಲ್ಲಿ ತನಕ ಹೋರಾಟ ಎಲ್ಲಿ ತನಕ ಹೋರಾಟ ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು